ನಮೀಗ ಜೈಲ್ ಶಿಕ್ಷೆ ಮತ್ತು ಇದೆಲ್ಲ ಈ ಥರ ಹೇಳ್ತಾ ಇದ್ದೀರಿ, ಬಟ್ ಕುಮಾರಸ್ವಾಮಿ ಅವರ ಹೇಳಿಕೆಯನ್ನು ಕೂಡ ಈ ವ್ಯಾಪ್ತಿಗೆ ಬರುತ್ತಾ?
ಅದು ವಿಚಾರಣೆ ನಂತರ ಪ್ರೂವ್ ಆದರೆ ಆ ಒಂದು ಕಾನೂನು ಪ್ರಕಾರ ಅದು ಸಮನ್ವಯ ಆಗುತ್ತೆ. ಬಟ್ ಆದರೆ ಆಯೋಗದ ಪ್ರಕಾರ ಅವ್ರು ಇಲ್ಲಿ ಬಂದು ವಿವರಣೆ ಕೊಡಬೇಕಾಗತ್ತೆ.
ಏನು ಪ್ರೂವ್ ಆಗಬೇಕು ಮೇಡಮ್? ಪ್ರೂವ್ ಆಗಬೇಕಾಗಿರೋದೇನು?
ಇವಾಗ ಸಂಜಯ್ ಪಾಟೀಲ್ ಅವರು ಅಲ್ಲಿ ಹೆಸರು ಮೆನ್ಷನ್ ಮಾಡಿಲ್ಲ. ಅಕ್ಕ ಅಕ್ಕ ಯಾರು ಬಿಡಿ, ಸಚಿವೆ ಅಲ್ಲ, ಫೈನ್. ಅಕ್ಕ ಯಾರು? ಒಂದು ಹೆಣ್ಣಲ್ವಾ? ನೀವು ಮಾತ್ರೆ ಜೊತೆ ಪೆಗ್ಗು ಹಾಕೊಂಡು ಮಲಗ್ತಾರೆ ಅಂದ್ರೆ ನೀವು ಒಬ್ರು ರಾಜಕಾರಣಿಯಾಗಿ ಒಂದಿಷ್ಟು ನಿಮಗೆ ಸೂಕ್ಷ್ಮತೆ ಇಲ್ಲ ಅಂದ್ರೆ, ಹೆಣ್ಣಿನ ಸೂಕ್ಷ್ಮತೆ ಇಲ್ಲ ಅಂತಂದ್ರೆ ನೀವು ಯಾವ ರಾಜಕಾರಣ ಮಾಡ್ತೀರಾ ಅಲ್ವಾ? ಸೊ ಹಾಗಾಗಿ ನಾನು ಡಿ ಸಿ ಪಿ ಅವ್ರಿಗೂ ಸಹ ಸುಮೋಟೋ ದಾಖಲು ಮಾಡಿರೋ ಒಂದು ದೂರನ್ನು ಸಹ ಅಲ್ಲಿಗೆ ಕಳಿಸಿ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳೋ ಹಾಗೆ ನಾನು ಹೇಳ್ತಾ ಇದ್ದೇನೆ.
ಮೇಡಮ್, ಕುಮಾರಸ್ವಾಮಿ ಹಾಗೂ ಸಂಜಯ್ ಪಾಟೀಲ್ ಇಬ್ಬರು ಖುದ್ದಾಗಿ ಹಾಜರಾಗಬೇಕಾ?
ಹೌದು, ಯಾಕೆ ಅಂದರೆ ಕುಮಾರಸ್ವಾಮಿಯವರ ಮಾತು ನೋಡಿ, ಗ್ಯಾರಂಟಿ ಯೋಜನೆಗಳಿಂದ ಹಳ್ಳಿಯ ಹೆಣ್ಮಕ್ಳು ದಾರಿ ತಪ್ತಾ ಇದ್ದಾರೆ.
ಇಲ್ಲ, ಇಬ್ಬರು ಖುದ್ದಾಗಿ.
ದಾರಿ ತಪ್ತಾ ಇದ್ದಾರೆ ಅಂದ್ರೆ ಏನರ್ಥ? ಹಳ್ಳಿ ಹೆಣ್ಮಕ್ಳು ದಾರಿ ತಪ್ತಾ ಇದ್ದಾರೆ ಅಂತಂದ್ರೆ ಏನು, ಹಳ್ಳಿ ಹೆಣ್ಮಕ್ಳು ಗೌರವವಾಗಿ ಬದುಕೋದಿಲ್ವಾ? ಹಳ್ಳಿ ಹೆಣ್ಮಕ್ಳು ವಿದ್ಯಾವಂತರಾಗಲ್ವಾ? ಹಳ್ಳಿ ಹೆಣ್ಮಕ್ಳು ಕಷ್ಟಪಟ್ಟು ತಮ್ಮ ಮಕ್ಕಳನ್ನ ಬೆಳೆಸಲ್ವಾ? ಹಳ್ಳಿ ಹೆಣ್ಮಕ್ಳು ಆ ಗ್ಯಾರಂಟಿ ಯೋಜನೆ ದುಡ್ಡನ್ನ ಇಟ್ಕೊಂಡು ತಮ್ಮ ಮಕ್ಕಳಿಗೆ ಫೀಸ್ ಕಟ್ಕೊಂಡು, ತಮ್ಮ ಮಗಳಿಗೆ ಒಂದು ಬಂಗಾರ ಮಾಡಿಸ್ಕೊಂಡು ಏನಕ್ಕಾರು ಉಪಯೋಗ ಮಾಡಲಿ, ಔಷಧಿ, ಮದ್ದು, ಮಾತ್ರೆ. ಎಷ್ಟೋ ಜನ ತಾಯಂದಿರಿಗೆ ಮಕ್ಕಳು ನೋಡ್ಕೊಳ್ಳಲ್ಲ. ಆ ಆ ಗ್ಯಾರಂಟಿ ಯೋಜನೆಯಿಂದ ಅವರು ತಮ್ಮ ಕಾಯಿಲೆ ಅದು ಇದನ್ನ ನೋಡ್ಕೊಂಡು ಇದು ಇದು ದಾರಿ ತಪ್ಪೋ ಕೆಲಸನಾ? ದಾರಿ ತಪ್ಪೋ ಕೆಲಸ ಅಂದ್ರೆ ಏನು? ಅದನ್ನ ನಾನು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವ್ರಿಗೆ ಕೇಳಕ್ ಇಷ್ಟಪಡ್ತೀನಿ.
ಈಗ
ದಾರಿ ತಪ್ಪೋದು ಅಂದ್ರೆ ಏನು? ಈ ತರ ಮಾತುಗಳನ್ನ ಮಾತಾಡಬಾರ್ದು.
ಮೇಡಮ್ ಅವರು
ಇವರೇ ಈ ತರ ಮಾತಾಡಿದ್ರೆ ಸಮಾಜಕ್ಕೆ ಯಾವ ತರ ಒಂದು ಸಂದೇಶನ ನೀವು ಕಳಿಸ್ಕೊಡ್ತೀರಾ? ನಿಮ್ಮ ರಾಜಕೀಯ ಲಾಭಕ್ಕೆ ಹೆಣ್ಣನ್ನ ನೀವು ಯಾ ಹೇಗಂದ್ರೆ ಹಾಗೆ ಬಳಸೋದಕ್ಕೆ ಆಯೋಗ ಒಪ್ಪೋದಿಲ್ಲ.
ಮೇಡಮ್ ಈಗ ಒಂದು ವೇಳೆ ಅವರು ಖುದ್ದಾಗಿ ಇಲ್ಲಿಗೆ ಬರ್ದೇನೆ ಲೆಟರ್ ಮೂಲಕನೋ ಮೇಲ್ ಮೂಲಕನೋ ವಿವರಣೆ ಕೊಟ್ರೆ.
ಅಲ್ಲ ಅಲ್ಲ ನಾನಂತೂ ಖುದ್ದಾಗಿ ಬರಬೇಕು ಅಂತ ಕಳಿಸ್ಕೊಟ್ಟಿದ್ದೀನಿ. ಬರಲೇಬೇಕು ಆಯೋಗಕ್ಕೆ, ಮಹಿಳಾ ಆಯೋಗಕ್ಕೆ. ಅದು ಒಂದು ಆ್ಯಕ್ಚುಲಿ ಅದು ಅಧಿನಿಯಮದ ಪ್ರಕಾರ, ಆ್ಯಕ್ಟ್ ಪ್ರಕಾರ ಅವ್ರು ಬರಬೇಕು.
ಮೇಡಮ್, ಅವರು ಉತ್ತರ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ನಾನು ಆಯೋಗಕ್ಕೆ ಬಂದು ಉತ್ತರ ಕೊಡ್ತಿದ್ದೀನಿ ಅಂತ.
ಕೊಡ್ಲಿ, ಬರಲಿ, ಅದಾದ್ಮೇಲೆ ಮಾತಾಡೋಣ ಅಂತ.
ಅದೇ ಒಂದು ನೋಟಿಸ್ಗೆ ಏನಾದರೂ ಉತ್ತರ ಕೊಟ್ಟಿಲ್ಲ ಅಂದ್ರೆ ಇನ್ನೊಂದು ನೋಟಿಸ್ ಸರ್ವ್ ಮಾಡೋದು.
ಅದು ಆಮೇಲೆ ಮಾತಾಡೋಣ. ಈಗ ಸದ್ಯಕ್ಕೆ ಅದನ್ನು ಊಹಾಪೋಹಗಳು ಕೊಡಲಿಲ್ಲ ಮಾಡಲಿಲ್ಲ ಅಲ್ಲ, ಅದು ಅದು I don't know, but yes, ಅವರು ಈಗಂತೂ ನಾವು ಆಯೋಗದಿಂದ ಅವ್ರು ಖುದ್ದಾಗಿ ಏಳು ದಿನಗಳಲ್ಲಿ ಆಯೋಗಕ್ಕೆ ಹಾಜರಾಗಬೇಕು ಮತ್ತು ಅದರ ವಿವರಣೆಯನ್ನು ಕೊಡಬೇಕು.
ಹಾಂ, ಚಾನ್ಸಸ್ ಇರುತ್ತಲ್ಲ ಎಲ್ಲ ಇವಾಗ.
ಅದಾದಮೇಲೆ ನಂತರದ ವಿಷಯಗಳನ್ನು.